Chikkamagaluru ಜಿಲ್ಲಾಸ್ಪತ್ರೆಯಲ್ಲಿ ಸಾರ್ವಜನಿಕರ ಬಹುದಿನಗಳ ಬೇಡಿಕೆಯಾಗಿದ್ದ ಹೊರರೋಗಿಗಳ ವಿಭಾಗದ ಒಪಿಡಿ ನೂತನ ಕಟ್ಟಡವು ಇಂದು ಸಾರ್ವಜನಿಕ ಬಳಕೆಗೆ ಅರ್ಪಣೆಯಾಗಿದೆ. ನೂತನ ಕಟ್ಟಡವನ್ನು ಮಾನ್ಯ ಉಸ್ತುವಾರಿ ಹಾಗೂ ಇಂಧನ ಸಚಿವರಾದ ಕೆಜೆ ಜಾರ್ಜ್ ಹಾಗೂ ಎಚ್ಡಿ ತಮ್ಮಯ್ಯ, ಶೃಂಗೇರಿ ಶಾಸಕರಾದ ಟಿಡಿ ರಾಜೇಗೌಡ, ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿಯವರ ಸಮ್ಮುಖದಲ್ಲಿ ನೂತನ ಕಟ್ಟಡ ಉದ್ಘಾಟನೆ ನೆರವೇರಿಸಲಾಯಿತು. ನಂತರ ಕಾರ್ಯಕ್ರಮವನ್ನುದ್ದೇಶಿಸಿ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಮಾತನಾಡಿ, ಚಿಕ್ಕಮಗಳೂರಿನ ಬಹುಬೇಡಿಕೆಯಾಗಿದ್ದ ಹೊರರೋಗಿಗಳ ಒಪಿಡಿ ನೂತನ ಕಟ್ಟಡವನ್ನು ಉದ್ಘಾಟನೆ ಮಾಡಿರುವುದು ಸಂತಸ ತಂದಿದೆ ಎಂದರು.
ಬಹುಶಃ ನನ್ಗೆ ಗೊತ್ತಿರುವಂಗೆ ಈ ಒಂದು ಜಿಲ್ಲೆಗೆ, ಜಿಲ್ಲಾ ಕೇಂದ್ರಕ್ಕೆ ಮೊದಲಿಂದ ಇಲ್ಲಿ ಒಂದು ಮಲ್ಲೇಗೌಡ, ಅರಳುಗುಪ್ಪೆ ಮಲ್ಲೇಗೌಡರ ಹೆಸರಿನಲ್ಲಿ ಹಳೆ ಕಾಲದಲ್ಲಿ ನಾನು ಸುಮಾರು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಎಪ್ಪತ್ತನೇ ಇಸ್ವಿಯಲ್ಲಿ ಚಿಕ್ಕಮಗಳೂರಿಗೆ ಬರುವಾಗ ಸಮೇತ ನಿಮ್ಮ ಈ ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆ ಮಲ್ಲೇಗೌಡರವರು ದಾನಿಗಳಾಗಿ ಅವರ ಹೆಸರಿನಲ್ಲಿ ಈ ಒಂದು ಜಿಲ್ಲೆ ಆಸ್ಪತ್ರೆ ತುಂಬ ಒಂದು ಥರ ಭಾರಿ ಫೇಮಸ್ ಆಗಿದೆ. ಸಾಕಷ್ಟು ರೋಗಿಗಳಿಗೆ ಇಲ್ಲಿ ಡಾಕ್ಟರ್ಗಳು ಚಿಕಿತ್ಸೆ ಕೊಟ್ಟಿದ್ದಾರೆ. ಈ ಡಾಕ್ಟರ್ಗಳ ಜೊತೆ ಬಿಟ್ಟರೆ ನಿಜವಾಗಿ ಅವರು ಸೇವೆ ಮಾಡೋದು. ಅವರು ಬರೀ ಡಾಕ್ಟರ್ಗಳು ಮಾತ್ರ ಅಲ್ಲ, ಅದರಲ್ಲಿ ನರ್ಸ್ಗಳಿರ್ಬೋದು, ಕಂಪೌಂಡರ್ ಇರ್ಬೋದು, ಎಲ್ಲ ಕೆಳ ಹಂತದ ತನಕ ಜನ ರೋಗಿಗಳಿಗೆ ಸಾಕಷ್ಟು ಆಸಕ್ತಿಯಿಂದ ಚಿಕಿತ್ಸೆ ಕೊಡ್ತಾ ಇದ್ರು. ಅವರಿಗೆ ಎಲ್ಲ ರೀತಿಯಲ್ಲಿ ಸಮೇತ ಸಹಾಯ ಮಾಡ್ತಾ ಇದ್ದವರು ಚಿಕ್ಕಮಗಳೂರು ಜಿಲ್ಲಾ ಹಾಸ್ಪಿಟಲ್ನ ಈ ಆಸ್ಪತ್ರೆ ವೈದ್ಯರು.
ನಂತರ ಚಿಕ್ಕಮಗಳೂರು ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಮಾತನಾಡಿ, ಸಿದ್ದರಾಮಯ್ಯ ನೇತೃತ್ವದ ನಮ್ಮ ಸರ್ಕಾರವು ಅಭಿವೃದ್ಧಿ ಕಾರ್ಯದಲ್ಲಿ ಹಿಂದೆ ಬೀಳದೆ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಈ ಬಾರಿ ಬಜೆಟ್ನಲ್ಲಿ ನೀರಾವರಿ ಹಾಗೂ ಅಭಿವೃದ್ಧಿ ಕಾಮಗಾರಿಗಳಿಗೆ ಅನುದಾನ ಬಿಡುಗಡೆಗೊಳಿಸಿದ್ದಾರೆ ಎಂದು ಶ್ಲಾಘಿಸಿದರು. ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಶಾಸಕರು ಕೇವಲ ಗುದ್ದಲಿ ಪೂಜೆ ಮಾಡಿ ಕಾಮಗಾರಿ ಮಾಡುವಲ್ಲೇ ಹಿಂದೆ ಬಿದ್ದಿದ್ದಾರೆ ಎಂದು ಟೀಕಿಸುತ್ತಿದ್ರು. ಆದರೆ ಗುದ್ದಲಿ ಪೂಜೆ ನೆರವೇರಿಸಿದ ಎರಡು ಮೂರು ತಿಂಗಳಲ್ಲಿಯೇ ರಸ್ತೆ ಗುಣಮಟ್ಟದ ರಸ್ತೆ ಕಾಮಗಾರಿಗಳು ಪೂರ್ಣಗೊಂಡಿವೆ ಎಂದು ಟೀಕಿಸುವವರಿಗೆ ಸೌಮ್ಯವಾಗಿಯೇ ಟಾಂಗ್ ಕೊಟ್ಟಿದ್ದಾರೆ.
ಚಿಕ್ಕಮಗಳೂರು ಜನತೆಗೆ ತುಂಬಾ ಅವಶ್ಯಕತೆ ಇರ್ತಕ್ಕಂಥ ಏನು ಒಂದು ಸುಂದರವಾದ ಮೆಡಿಕಲ್ ಕಾಲೇಜು, ಸುಂದರವಾದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕಿತ್ತು. ಅದೇ ರೀತಿ ಏನು ಈ ಹಿಂದೆ ಅರಳಗುಪ್ಪೆ ಮಲ್ಲೇಗೌಡರು ದಾನ ಮಾಡಿದಂತ ಈ ಆಸ್ಪತ್ರೆಗೆ ಮತ್ತೊಂದು ನೂತನ ಒ ಪಿ ಡಿ ಕಟ್ಟಡದ ಅವಶ್ಯಕತೆಯನ್ನು ಅರಿತು ಈ ಒ ಪಿ ಡಿ ಕಟ್ಟಡಕ್ಕೆ ಸುಮಾರು ಇಪ್ಪತ್ತು ಕೋಟಿ ರು ವೆಚ್ಚದ ಈ ಒ ಪಿ ಡಿ ಕಟ್ಟಡವನ್ನ ಇವತ್ತು ಉದ್ಘಾಟನೆಯನ್ನ ಮಾಡಿ ಲೋಕಾರ್ಪಣೆ ಮಾಡ್ತಾ ಇರ್ತಕ್ಕಂಥದ್ದು ಚಿಕ್ಕಮಗಳೂರು ನಗರದ ಎಲ್ಲದ ಜನರಿಗೆ ಅರ್ಪಣೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಕ್ಷೇತ್ರದ ಜಿಲ್ಲೆ ಅಭಿವೃದ್ಧಿಗೆ ನಾವು ಐದು ಜನ ಶಾಸಕರು ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಬಳಿ ತೆರಳಿ ಅಭಿವೃದ್ಧಿಗೆ ಅನುದಾನವನ್ನ ಕೇಳಿದ್ವಿ. ಅದರ ಜೊತೆ ಏನ್ ಹಿಂದಿನ ಸರ್ಕಾರ ಮಂಜೂರು ಮಾಡಿತ್ತು ಭದ್ರಾ ಉಪ ಕಣಿವೆ ಯೋಜನೆ, ಏನು ನೂರ ತೊಂಬತ್ತೇಳು ಕೆರೆ ನಮ್ಮ ಚಿಕ್ಕಮಗಳೂರು ಕಡೂರು ತರೀಕೆರೆಗೆ ಸೇರುವ ನೂರ ತೊಂಬತ್ತೇಳು ಕೆರೆಗೆ ಏನು ಕಾಮಗಾರಿ ಇತ್ತು, ಕೆರೆ ತುಂಬಿಸುವ ಯೋಜನೆ, ಅದಕ್ಕೆ ಎರಡು ಹಂತದ ಕಾಮಗಾರಿಗೆ ಹಿಂದಿನ ಸರ್ಕಾರ ಮಂಜೂರಾತಿ ಕೊಟ್ಟು ಗುದ್ಲಿ ಪೂಜೆ ಮಾಡಿದ್ರು. ಈಗಾಗಲೇ ನಮ್ಮ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ನಾವು ಮನವಿ ಮಾಡಿದ ಮೇರೆಗೆ ಮುಖ್ಯಮಂತ್ರಿಗಳು ಮೂರನೇ ಹಂತದ ನಾನೂರು ಕೋಟಿ ಯೋಜನೆಗೆ ಅಪ್ರೂವಲ್ ಕೊಟ್ಟಿದ್ದಾರೆ. ಕೆಲವರು ನಮ್ಮ ಆತ್ಮೀಯ ಸ್ನೇಹಿತರು, ನಾನು ಅವರನ್ನ ಯಾವತ್ತೂ ವಿರೋಧಿಗಳು ನಾನು ಹೇಳದೇ ಇಲ್ಲ, ಅವರು ನಮ್ಮ ಜೊತೆ ಸ್ನೇಹಿತರಾಗಿದ್ದವರು. ಅವರು ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು, ಯಾವ್ದಾದ್ರು ಒಂದು ರಸ್ತೆನ ಅಭಿ ಅಭಿವೃದ್ಧಿ ಪಡಿಸಿ ಉದ್ಘಾಟನೆ ಮಾಡಿರೋದನ್ನ ತೋರಿಸಿ ಅಂತ. ನಾನು ಒಂದೇ ಯಾಕೆ ತೋರ್ಸಲ್ಲ, ನೂರು ರಸ್ತೆ ತೋರಿಸ್ತೇನೆ. ಮೂರು ವರ್ಷ ಕಳೆದ್ಮೇಲೆ ಮೂರು ವರ್ಷ ಕಳೆದ್ಮೇಲೆ ನೂರು ರಸ್ತೆನ ಅಭಿವೃದ್ಧಿ ಮಾಡಿ ಉಸ್ತುವಾರಿ ಸಚಿವರ ಕೈಲಿ ಉದ್ಘಾಟನೆ ಮಾಡಿಸ್ತೇನೆ. ನಾಕಂತೆ ಮಠ ಅಂತ ಇದೆ, ಅಲ್ಲಿಗೆ ಕಳೆದ ಇಪ್ ಕಳೆದ ಇಪ್ಪತ್ತು ವರ್ಷದಲ್ಲಿ ಅಲ್ಲಿಗೆ ಒಂದು ರಸ್ತೆ ಇರಲಿಲ್ಲ. ಎಂಬತ್ತು ಲಕ್ಷ ಖರ್ಚು ಮಾಡಿ ಕಾಂಕ್ರೀಟ್ ರಸ್ತೆ ಮಾಡಿದ್ದೀವಿ, ಉದ್ಘಾಟನೆ ಮಾಡ್ತೇವೆ. ಅಲ್ಲಿ ಜನ ಈಗಾಗಲೇ ಖುಷಿಯಾಗಿದ್ದಾರೆ. ಇದೇ ತೊಗರಿ ಅಂಕಲ್ನಲ್ಲಿ ಎಷ್ಟು ವರ್ಷದಿಂದ ರಸ್ತೆ ಇರಲಿಲ್ಲ, ಅಲ್ಲಿಗೆ ಅರವತ್ತು ಲಕ್ಷ ರೂಪಾಯಿ ಕಾಂಕ್ರೀಟ್ ರೋಡ್ ಮಾಡಿದ್ದೇವೆ, ಅಲ್ಲಿ ಜನ ಖುಷಿಯಾಗಿದ್ದಾರೆ.
ನಂತರ ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಮಾತನಾಡಿ, ಚಿಕ್ಕಮಗಳೂರು ಒಂದು ಪ್ರವಾಸಿ ಹಬ್ ತರವೇ ಎಜುಕೇಷನ್ ಹಬ್ ಮಾಡಬೇಕೆಂದು ಆಶಯ ವ್ಯಕ್ತಪಡಿಸಿದರು.
ಒಳ್ಳೆ ಒಂದು ಏರ್ ಕಂಡೀಷನ್ ವೆದರ್ ಇರತಕ್ಕಂಥ ಜಿಲ್ಲೆ, ಇದನ್ನೊಂದು ಎಜುಕೇಶನ್ ಹಬ್ ಆಗಿ, ಹೇಗೆ ಇವಾಗ ಟೂರಿಸಂ ಹಬ್ ಆಗಿದೆ, ಅದನ್ನು ಎಜುಕೇಶನ್ ಹಬ್ ಆಗಿ ಪರಿವರ್ತನೆ ಮಾಡೋದಕ್ಕೆ ನನಗನ್ಸುತ್ತೆ ನಾವು ಖಾಸಗಿ ಸಹಭಾಗಿತ್ವವನ್ನ ಜೋಡಿಸ್ಕೊಂಡು ಮಾಡ್ಬೇಕು. ಎಲ್ಲ ಸರ್ಕಾರ ಮಾಡೋಕ್ಕಾಗಲ್ಲ. ಖಾಸಗಿ ಸಹಭಾಗಿತ್ವದಿಂದ ಒಳ್ಳೊಳ್ಳೆ ಇನ್ಸ್ಟಿಟ್ಯೂಷನ್ ಇಲ್ಲಿ ಬರುವಂತೆ ನೋಡ್ಕೊಳ್ಳೋಕೆ ಸಾಧ್ಯ ಇದೆ. ಅದಕ್ಕೆ ಪೂರಕವಾಗಿ ಕನೆಕ್ಟಿವಿಟಿ ಸ್ಟ್ರಾಂಗ್ ಆಗಬೇಕು. ಈಗ ನಾವು ಚಿಕ್ಕಮಗಳೂರು ಹಾಸನ್ ರಸ್ತೆನಲ್ಲಿ ಈಗ ಬೇಲೂರು ಹಾಸನ್ ಟೆಂಡರ್ ಕರೆದಿದ್ದಾರೆ, ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ. ಈ ಚಿಕ್ಕಮಗಳೂರು ಬೇಲೂರ್ದು ಡಿ ಪಿ ಆರ್ ಆಗ್ತಾ ಇದೆ. ಆ ಡಿ ಪಿ ಆರ್ನ ಬೇಗ ಮುಗಿಸಿ, ಬೇಗ ಆದರೆ ಕನೆಕ್ಟಿವಿಟಿ ಸ್ಟ್ರಾಂಗ್ ಆದರೆ ಇಲ್ಲಿಗೆ ನಾವು ಎಜುಕೇಶನ್ ಅಪ್ ಮಾಡೋದಕ್ಕೆ ಸಾಧ್ಯ ಇದೆ.
Isiri Today, voice of democracy.